ಪೋಚಂಪಲ್ಲಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಜನ ತುಂಬ ಎನ್ಕ್ವೈರೀಸ್ ಇತ್ತು, ಸೊ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಬನ್ನಿ, ಏನೇನು ಬಂದಿದೆ ನೋಡೋಣ. White and black colour contrast. ನಾನು ಸುಮ್ಮನೆ ಹಿಂಗೆ ತೋರಿಸ್ತಾ ಹೋಗ್ತೀನಿ. ಶಾಪ್ ವಿಸಿಟ್ ಮಾಡಿದ್ರೆ ನೀವು ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಪರ್ಪಲ್ಗೆ blue colour, pink and green. ಸ್ವಲ್ಪ ಸ್ಪೀಡ್ ಅಪ್ ಆಗಿ ತೋರಿಸ್ತೀನಿ, ಯಾಕಂದ್ರೆ ತುಂಬ ಇದೆ ತೋರ್ಸೋದಕ್ಕೆ. ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇನ್ನ ಎರಡು ಪೀಸ್ ಇದೆ. ಗ್ರೀನ್, ಈ ತರ ಗ್ರೀನ್ ಇದೆ. ಗ್ರೀನ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ. ಅಂಡ್ ನೆಕ್ಸ್ಟ್ ಕಮ್ಸ್ ಇದು ಅಷ್ಟೇ, ಗ್ರೀನ್ಗೆ ಡಿಫ್ರೆಂಟ್ ಇದೆ. ಡಿಫ್ರೆಂಟ್ ಗ್ರೀನ್ಗೆ ಡಿಫ್ರೆಂಟ್ ಪಿಂಕ್ ಇದೆ. ವೈಟ್ ಕಲರ್, ವೈಟ್ಗೆ orangish pink colour contrast. Green ಅಲ್ಲಿ ತುಂಬಾ ಬಂದಿದೆ. So next one blue, blue pink. Wow, ಇದು ಸಖತ್ತಾಗಿದೆ, ಡಿಫ್ರೆಂಟ್ ಇದೆ ಕಲರ್, ಒಂಥರ ಲ್ಯಾವೆಂಡರ್ ತರ ಕಾಣಿಸುತ್ತೆ. ಅದಕ್ಕೆ ಗ್ರೇ ಕಲರ್ ಕಾಂಟ್ರಾಸ್ಟ್ ಇದೆ. Next one peacock colour, peacock ಗ್ರೀನ್ಗೆ pink contrast. ಎಲ್ಲ ಲಾಂಗ್ ಬಾರ್ಡರ್ ಇರುತ್ತೆ. ಕೊನೆಯಲ್ಲಿ ಒಂದೆರಡು ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಈ ತರ ಆಲಿವ್ ಗ್ರೀನ್, ಆಲಿವ್ ಗ್ರೀನ್ಗೆ ಪಿಂಕ್. ಎಲ್ಲಾನು ಪ್ರೈಸ್ ಬಂದು ಸೆವೆನ್ ತೌಸಂಡ್ ಫೋರ್ ಫಾರ್ಟಿ, ಏಳು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ. ಇದು ಬ್ಲೂ ಕಲರ್ ಬರುತ್ತೆ, ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್. ವಾವ್, ಇದು ಲವ್ಲಿ ಇದೆ. ವೈಟ್, ವೈಟ್ಗೆ ಒಂಥರ ವೈನಿಶ್ ಬ್ರೌನ್ ಕಲರ್ ಕಾಂಟ್ರಾಸ್ಟ್ ಇದೆ. ತುಂಬಾ ರೇರ್ ಇದೆ. ಕಂಪ್ಲೀಟ್ ವೈಟು ಅಲ್ಲ, ಒಂಥರ ಗ್ರೇಶ್ ವೈಟ್ ಇದೆ. ನೆಕ್ಸ್ಟ್ ಒನ್ ಬ್ಲೂಗೆ ಪಿಂಕ್. ಕೆಲವೊಂದು ಮಲ್ಟಿಪಲ್ಸ್ ಬಂದಿರುತ್ತೆ colours. Wow, lovely vibrant colour ಇದೆ. ಯೆಲ್ಲೋಗೆ ಪಿಂಕ್ ಕಲರ್ ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಒನ್ ಗ್ರೀನ್ಗೆ ಪರ್ಪಲ್. ವಾಟ್ಸಾಪ್ ಅಲ್ಲಿ ರಿಪ್ಲೈ ಮಾಡೋದು ಡಿಲೇ ಆಗ್ಬೋದು, ಸೊ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಅಂಡ್ ಬ್ಲೂಗೆ ಪಿಂಕ್, ಬ್ಲೂಗೆ ಪರ್ಪಲ್. ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಲರ್ ಅಷ್ಟೇ ತುಂಬಾ ಚೆನ್ನಾಗಿದೆ, blue purple. Next one green pink. ಒಂದು ಓಪನ್ ಮಾಡಿ ತೋರಿಸ್ತೀನಿ ಅಂತ ಡಿಫ್ರೆಂಟ್ ಆಗಿದೆ. ಹತ್ರದಿಂದ ನೋಡಿ ಎಷ್ಟು ಚೆನ್ನಾಗಿದೆ ಬಂದು ವೀವಿಂಗ್ಸ್ ಎಲ್ಲ ಬ್ಯೂಟಿಫುಲ್ ಇದೆ. ಹತ್ರದಿಂದ ಒಂದ್ ಸ್ವಲ್ಪ ತೋರ್ಸಮ್ಮ, ಸಕ್ಕತ್ತಾಗಿದೆ. ಸೊ ಈ ರೀತಿ ಇದೆ. ಇದೊಂದು ಡಿಫ್ರೆಂಟ್ ಆಗಿದೆ. ಪಿಂಕ್ಗೆ ಗ್ರೀನ್, ಯೆಲ್ಲೋ ಇನ್ನೊಂದಿದೆ, ಸ್ವಲ್ಪ ಮಸ್ಟರ್ಡ್ ಯೆಲ್ಲೋಗೆ ಪಿಂಕ್, ವೈಟ್ ಇನ್ನೂ ಒಂದಿದೆ. ಸಕ್ಕತ್ತಾಗಿರೋ ವೈಟ್ ಅಂತೂ ಸಖತ್ ಎನ್ಕ್ವೈರಿ ಇತ್ತು, ಮಲ್ಟಿಪಲ್ಸ್ ಮಾಡ್ಸಿದೀವಿ. ಸೊ ಬ್ಲೂಗೆ ಪಿಂಕ್, ಆರೆಂಜಿಶ್ ಪಿಂಕ್. ಇದೊಂದು ಡಿಫ್ರೆಂಟ್ ಕಲರ್ ಇದೆ, ಸಖತ್ ಯುನೀಕ್ ಕಲರ್ ಇದೆ ನೋಡಿ, ಒಂಥರ ಲೈಟ್ ಪೇಸ್ಟಲ್ ಶೇಡ್ ಅಲ್ಲಿ. ಅದಕ್ಕೆ ವೈನ್ ಕಲರ್ ಕಾಂಟ್ರಾಸ್ಟ್. ಗ್ರೀನ್ ಇನ್ನೂ ಒಂದು ಪೀಸ್ ಇದೆ, ಸ್ವಲ್ಪ ಡಿಸೈನ್ಸ್ ವೇರಿ ಆಗುತ್ತೆ. ವೈಟ್ ಇನ್ನೊಂದಿದೆ. ವೈಟ್ ಓಪನ್ ಮಾಡಿ ತೋರಿಸ್ತೀನಿ, ಆಕ್ಚುಲಿ ವೈಟ್ ಓಪನ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ, ಸಖತ್ ಎನ್ಕ್ವೈರಿ ಇದೆ ವೈಟ್ಗೆ ಮಾತ್ರ ನೋಡಿ. It's beautiful saree. Seven thousand four forty ಅಷ್ಟೇ ಇರೋದು ಇದ್ರ ಪ್ರೈಸ್. ಅಂಡ್ ನೆಕ್ಸ್ಟ್ ಒಂಥರ ಡಲ್ ಕಲರ್ ಇದೆ ಇದು, ಈ ತರ. ಇದಕ್ಕೆ ಗ್ರೇ ಕಲರ್ ಇದೆ. ಸೊ ಯಾರು ತುಂಬಾ ಹೈಲೈಟ್ ಆಗಿ ಕಾಣಿಸ್ಬಾರ್ದು ಅಂತಾರೆ ಅವ್ರು ಈ ತರ ಕಲರ್ಸ್ ಇಷ್ಟಪಡ್ತಾರೆ. ಸೊ ಇದು ಅಷ್ಟೇ ಡಾರ್ಕ್ ಒಂಥರ ಬ್ಲ್ಯಾಕಿಶ್ ಬ್ರೌನ್ ಇದೆ, ಕಂಪ್ಲೀಟ್ ಬ್ಲ್ಯಾಕ್ ಇಲ್ಲ ಬ್ಲ್ಯಾಕ್ ಇಲ್ಲ. ಸೊ ಇದು ಅಷ್ಟೇ ಇದೆ, ಸೇಮ್ ಅದೇ ರೀತಿನೇ. ಆ, ಮುಂದಿನ ಸೀರೆ ಮಸ್ಟರ್ಡ್ ಇನ್ನೂ ಒಂದಿದೆ.
ಓಕೆ, ಕ್ರೀಮಿಶ್ ವೈಟ್ ಇನ್ನೊಂದಿದೆ. ಬ್ಲೂಗೆ ಬ್ಲೂ ಇನ್ನೂ ಒಂದಿದೆ. ಎಲ್ಲ ಮಲ್ಟಿಪಲ್ಸ್ ಬಂದಿದೆ, ಯಾಕಂದ್ರೆ ತುಂಬಾ ಎನ್ಕ್ವೈರಿ ಇತ್ತು. ಆರೆಂಜ್ ಕಲರ್ ಇದು ಸಿಂಗಲ್ ಪೀಸ್ ಇದೆ. ಆರೆಂಜ್ಗೆ ಪಿಕಾಕ್ ಕಲರ್ ಅಂಡ್ ಗ್ರೀನ್ಗೆ ಆರೆಂಜ್ ಬಂದಿದೆ. ಆ, ಮುಂದಿನ ಸೀರೆ ಇದೊಂದು ತೋರಿಸಿದೆ ಅವಾಗಲೇ. ಆಲಿವ್ ಗ್ರೀನ್ಗೆ ಪಿಂಕ್, ವೈಟ್, ವೈಟ್ಗೆ ಪಿಂಕ್ ಬಂದಿದೆ. ಅಂಡ್ ಪಿಂಕ್ ಗ್ರೀನ್, ಇದು ರಾಣಿ ಪಿಂಕ್ ಇದೆ. ಹಾಟ್ ಪಿಂಕ್ ಅಂತಾರಲ್ಲ ಆ ಥರ, ಫ್ಯೂಚಿಯಾ ಪಿಂಕ್ ಅಂತ ಹೇಳ್ಬಿಟ್ಟು ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ ಪಿಂಕ್ ಆ್ಯಕ್ಚುಲಿ ಇದ್ರದ್ದು. ಆ್ಯಂಡ್ ನೆಕ್ಸ್ಟ್ ಡಾರ್ಕ್ ನೆವಿ ಬ್ಲೂಗೆ ಆರೆಂಜಿಶ್ ಕಲರ್ ಇದೆ. ಗ್ರೀನ್ಗೆ ಪಿಂಕ್ ಇನ್ನೂ ಒಂದಿದೆ. ಗ್ರೀನ್ಗೆ ಆರೆಂಜಿಶ್ ಪಿಂಕ್ ಮತ್ತೊಂದು, ವೈಟಿಗೆ ಬ್ಲ್ಯಾಕ್ ಇನ್ನೊಂದಿದೆ. ಸೊ ಯಾರ್ಯಾರು ಇಷ್ಟಪಡ್ತಿದ್ರಿ ವೈಟ್ ಕಲರ್, ಎಲ್ಲರಿಗೂ ಬಂದಿದೆ. ಎಲ್ಲರೂ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ವೈಟ್ ಪಿಂಕ್ ಇನ್ನೊಂದು ಬಂದಿದೆ. ಗ್ರೀನ್ ರೆಡ್, ಗ್ರೀನ್ ಪಿಂಕ್ ಮತ್ತೊಂದು ಸ್ಯಾರಿ ಗ್ರೀನ್ ಪಿಂಕ್. ಆಮೇಲೆ ಇದು ಪಿಂಕ್ಗೆ ಗ್ರೀನ್, ಇದು ಅಷ್ಟೇ ಮತ್ತೊಂದು ಸೀರೆ ಇದೆ. ಪಿಕಾಕ್ ಕಲರ್ಗೆ ಪಿಂಕ್, ಇದು ಸೆಕೆಂಡ್ ಸ್ಯಾರಿ ಬಂದಿರೋದು ಪಿಕಾಕ್ ಅಲ್ಲಿ. ಅಂಡ್ this one, ಇದು ಥರ ಕೈಂಡ್ ಆಫ್ ಡಿಸ್ಟೆಂಪರ್ ಅಂತಾರಲ್ಲ ಆ ಥರ ಕಲರ್. ಇದು ಅಷ್ಟೇ ಕಲರ್ ತುಂಬಾ ಚೆನ್ನಾಗಿದೆ. Seven thousand four forty, silk mark certification ಒಂದಿಗೆ ಬರೋದು. ಪ್ಯೂರ್ ಇಕ್ಕಟ್ ಪೋಚಂಪಲ್ಲಿ ಸಾಫ್ಟ್ ಸಿಲ್ಕ್ ಆಗಿರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಬೇಗ ಸೋಲ್ಡ್ ಔಟ್ ಆಗುತ್ತೆ. ವಿತ್ ಇನ್ ಟೂ ಡೇಸ್ ಅಲ್ಲಿ ಎಲ್ಲ ಸೋಲ್ಡ್ ಔಟ್ ಆಗುತ್ತೆ. ಸೊ ಆದಷ್ಟು ಬೇಗ ಬಂದು ಪರ್ಚೇಸ್ ಮಾಡಿ. Thank you.